ಅಲ್ಲಿ ಅಲ್ಲಿ ಇಲ್ಲಿ.
ನಾನು.
ಇನ್ನೇನು ಮಾಡ್ತದೆ ಮಚ್ಚ?
ಬೇಡವಂತೆ.
ತಾನಾಗ ಅಲ್ಲಿ ಕಿಕ್ ಬಿಡೋಗಲ್ಲಿ ಓದ್ತಾನೆ ಎತ್ಕೊಂಡು. ಬಾಗ್ಲು ತೆಗಿಬೇಕು ಮಚ್ಚ, ಇರೋದು ಡೋರು ಆಗಲ್ಲ, ಪೂಜೆ ಮಾಡ್ಬೇಕಲ್ಲ. ಇತ್ತಾಗಿ ಗಾಡಿನ ಸ್ವಲ್ಪ ಆ ಕಡೆ ಕಾಣು. ಇನ್ನೊಂದು ತೋರ್ಸೋಣ ಎಲ್ಲರಿಗೂ ಅಂತ.
ಅವ್ನ್ ತಲೆ ಮೇಲೆ ಹೊತ್ಕೊಂಡಿರ್ಲಿ.
ಹಾಕು ಹಂಗೇನೆ.
ಆ ತಪ್ಪು ಕೂಡ ಹಂಗೇನೆ.
ದಪ್ಪ ಕೊಡೋಣ. ದಪ್ಪ ಹೆಂಗ್ ಹಾಕ್ತಿ ಹಾಕು.
ನಿಮ್ಮ ಅಪ್ಪನೂ ಕೊರಿಸ್ತೀನಿ. ಬಾಳೆಕಂದು ಕಟ್ಟ ಕಿತ್ತಾಡ್ತಾವ್ರೆ ತಂದೆ ಮಗ ಯೂಟ್ಯೂಬಲ್ಲಿ ಫುಲ್ಲು.
ವೈರಲ್.
Full viral.
ಸಾಕು ಸಾಕು, ಅಲ್ಲೊಂದು ಹಾಕು.
ಮ್ಯಾಲ ಕಟ್ಟು.
ತಂದೆ ಮಗನ ಜಗಳ.
ಬಿಡು, ಕಲ್ಲಿ.
ಅಲ್ಲಿಗೆ ಕಟ್ಟು, ಏನಾಗಲ್ಲ, 5 ನಿಮಿಷ ಅಷ್ಟೇ. 5 ನಿಮಿಷ ಅಷ್ಟೇ ಪೂಜೆ ಆಗತ್ತಕ್ಕ, ಕಟ್ಟು.
ಎರಡೇನ ಇದ್ದಿದ್ದು.
ಹ್ಞೂ ಮಮ್ಮಿ.
ಇಲ್ಲಿ ನಿಮ್ಮ ಅಪ್ಪನ ಗಾಡಿಗೆ.
ಬೇಡ, ಅಂಗಡಿ ಕಟ್ಟರೆ ಸಾಕು.
ಹಂಗೆ ಮಾಡಬಾರ್ದು.
ಸಾಕು ಕೊಡ್ಬೇಕು.
ಎಲ್ಲ ಬೂದಿ ಮಾಡ್ತಾರೆ ಮಚ್ಚ.
ಅಲ್ಲೈತಲ್ಲ.
ಇಲ್ಲ, ಎತ್ಕೊಂಬಂದಿಲ್ಲ ಅವು.
ಇಲ್ಲಿಲ್ವಾ?
ನಮ್ಮ ಬುಲ್ಡೋದರ್ ಗಾಡಿಗೆ ಸ್ವಲ್ಪ ತಕೊಂತೀನಿ.
ಇದೇನಾ ಬುಲ್ಡೇಜರ್ ಗಾಡಿ? ನಮ್ಮ ಬುಲ್ಡೇಜರ್ ಇಲ್ಲ ಇವತ್ತು.
ಅವಾಗೆ ತಾತ. ಒಂದ್ ಚಕ್ರಕ್ಕಿಲ್ಲ ಅಂದ್ರೆ
ಅವೆರಡು ಸೈಕಲ್ ಹೋಗಪ್ಪ.
ಅಷ್ಟೇ ಕೊಡೋದು.
ಅಲ್ಲಿ ಮಾಡಿದ್ದೆ ಮೂರು ಇರೋದು.
ಚೆನ್ನಾಗಿ ಪೂಜೆ ಮಾಡು, ಚೆನ್ನಾಗಿ ಕೇಳ್ಕೊ. ಯಜಮಾನ್ರ ಗಾಡಿ. ಇವರೇ ಜಗ್ಗಿ ಅವರಪ್ಪ.
ಹೋಗ, ಯಾರಿಗೆ ತೋರಿಸ್ತಾ ಇದ್ಯೋ?
ಇವರೆಲ್ಲ ಇವ್ರು ನಮ್ಮಪ್ಪ.
ಅಮ್ಮ ಬೀಗ ಕೊಟ್ಟೆ ಮೇಲೆ.
ಹಾ, ಇಲ್ಲೇ ಐತಲ್ಲ ಟೇಬಲ್ ಮೇಲೆ.
ಹಾ, ಅಲ್ಲಿಕೋ.
ಯಪ್ಪ, ಅಲ್ದಿಕ್ಕು.
ಇದು ನಮ್ಮ ಚಿನ್ನಮ್ಮನ ಗಾಡಿ. ಇವಳೇ ಚಿನ್ನಮ್ಮ. ಇವನಿಗೆ ಚೆನ್ನಾಗಿ ಇಕ್ಕು, ಇವನಿಗೆ ಚೆನ್ನಾಗಿ ದೃಷ್ಟಿ ಆಗದ ಅವನಿಗೆ. ಚೆನ್ನಾಗಿ ಓಡಾಡ್ತಾವ ನೀನು ನಡುವೆ ಗಾಡಿಗೆ. ಇವ್ರು ಮೊದಲು ಬಂದಿರೋ ಗಾಡಿ ನಮ್ಮ ಮನೆಗೆ. ಇವರೇ ಇವರೇ. ಇದು ನಮ್ಮ ಜಿಂಗ್ಚಾಕ್ದು ಹೊಸ ಗಾಡಿ, Royal Enfield 350 Classic.
ಯಾರಿಗೆ ತೋರಿಸ್ತಾ ಇದ್ಯೋ?
ಆಗೋಲ್ವಾ?
ಪ್ಲೇಟ್ ತೆಗಿಯ, ಮುಚ್ಚಲ. ಸ್ವೀಟಿನ ಮುಚ್ಚಳ ತೆಗಿ.
ಎರಡೆತ್ಕೊಂಬ ಪುಚೇರು.
ಮಂಜು, ಆ ಸ್ವೀಟಿನ ಮುಚ್ಚಳ ತೆಗಿ.
ತಾತನ್ಗೆ ಇನ್ನೊಂದು ತಾತನ್ಗೆ ಬೇಕಾ?
ಇನ್ನೊಂದು ಗಾಡಿ ಬುಲೆಟ್ ಗಾಡಿ ತೊಳಿಬೇಕಾಯ್ತು, ತೊಳಿಲ್ಲ.
ಎಲ್ಲಿ?
ಹೌದು, ತಳ್ಳಿಬಿಟ್ಟಿದ್ದು ಮುಲ್ಗೆ.
ಇನ್ನೂ ಒಂದು ಗಾಡಿ.
ನಿಮ್ಮ ಮನೆಗೆ ಎರಡವ ಬುಲೆಟು?
ಬುಲೆಟ್ ಐತಲ್ವಾ ಇನ್ನೊಂದು.
ಎರಡವ?
ಹಾಂ, ಹಳೆ ಗಾಡಿ, ಬುಲೆಟ್ ಗಾಡಿ, ಸೈಕಲ್.
ಸೈಕಲ್ ಇದಕ್ಕೆ ಬಂದ್ಬಿಡೋ ಹಂಗೆ. ನಾನು ಇದ್ಯಾವ್ದಪ್ಪ ಇನ್ನೊಂದು ಬುಲೆಟ್ ಮಾಡ್ಗ್ಯಾರ ಅನ್ಕೊಂಡೆ. ಮ್ಯಾಲಿಂದ ಹಿಡ್ಕೊಂಡು ಮಚ್ಚ, ಹಂಗೆ. ಲೂಸ್ ಬಿಡು ಸ್ವಲ್ಪ.
ಊದ್ಗಡ್ಡಿನೂ ಹಚ್ಚಕ್ ಬರಲ್ಲಪ್ಪ.
ಅವ್ರು ಹಿಡ್ಕೊಂಡ್ರೆ ಅಲ್ಲಿ ಗುಡ್ಡು ಹಿಡ್ಕೊಂಡವನೆ. ಹಿಂಗೆ ಹಿಡ್ಕೊಂಡದ್ ಊದ್ಗಡ್ಡಿ ಹಚ್ಬೇಕಾರೆ.
ಹಿಂಗೆ ಹಿಡ್ಕೊಂಡು ನೋಡಮ್ಮ.
ಹಾಂ, ಕೈಗೆ ಹತ್ಕೊಂಬಿಡ್ಲಿ.
ಅದೇ ಹಂಗೆ ಹಿಡ್ಕೊಂಡು ಹೋಗಿರ್ತಿಲ್ಲ.
ಯಾವ ದಿನ ಹತ್ಕತ್ತದ? ವರ್ಷಕ್ಕೊಂದ್ಸಲಿ ಹಬ್ಬ ಮಾಡ್ಬೇಕಾದ್ರೆ ಹತ್ಕತ್ತದಪ್ಪ.
ಹಾಂ, ಹಿಂಗೆ ಊದ್ಗಡ್ಡಿ ಹಚ್ಚೋದು.
ಯಾರೋಯ್ತು? ಇದು ಯಾವ್ದು ಒಂದೊಂದು ಕಡ್ಡಿ ಹಚ್ಚಿಲ್ಲ ನೋಡಿ.
ಅದ್ರಾಗ ಒಂದು, ಅದ್ರಾಗ ಒಂದ್ರಾಗ ಒಂದ ಇಲ್ಲ ಎರಡ ಕಡ್ಡಿ ಅಂಟ್ಕೊಂಡ್ರಲ್ಲ.
ಹ್ಞೂ, ಹಚ್ಚಿಲ್ಲ ನೋಡು.
ನೋಡಪ್ಪ, ನೋಡಿ ಹಿಂಗೆ ರೋಡಾಗ ನಿಂತ್ಕೊಂಡು ಒಂದೊಂದೇ ಕಡ್ಡಿ ಹಚ್ಕೊಂಡು.
ಏರ್ಪೋರ್ಟ್ ಹತ್ರ ಹೋಗಿ ನಮ್ಮ ಅಕ್ಕನ ಕರ್ಕೊಂಡ್ ಬಂದಿದ್ದೀನಿ ಪೂಜೆ ಮಾಡೋಕ್ಕೆ. ಐನೂರಮ್ಮ ಐನೂರಮ್ಮ.
ಅಯ್ಯೋರಮ್ಮ, ಒಂದು ನಿಮಿಷ ನಿಂತ್ಕೊಳದ ಒಂದು ಜಾಗದಾಗೆ.
ಬಾಳೆಹಣ್ಣು.
ಹಾಂ, ಇವರೇ ಐನೂರಮ್ಮ. ಅದು ಏರ್ಪೋರ್ಟಿಂದ ಬಂದವ್ರು ಪೂಜೆ ಮಾಡೋಕ್ಕೆ.
ಮತ್ತೆ ಬಿಡತ್ತಾಗ್ಲಿ.
ಅಲ್ಲಿ ಅಲ್ಲಿಗೆ.
ಅವ್ರು ಹಂಗೆ ಹಾಕುತ್ತಾರೆ.
ನಿಮ್ಮ ಅಪ್ಪನ ಕರಿ ಸೈಕಲ್ ಪೂಜೆ ಬಾನು.
ಗಂಟೆ ಗಂಟೆ ಮಚ್ಚ, ಗಂಟೆ ಗಂಟೆ, ಹುಡು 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 ಹುಡು. ಗಂಟೆನೇ ತಂದಿಲ್ಲ, ಪೂಜೆ ಮಾಡ್ತಾವ್ರೆ.
ಹಾಂ, ಪೂಜೆ ಮಾಡೋರು ಗಂಟೆನೇ ತಂದಿಲ್ಲ ಐನೂರಮ್ಮ.
ಬಿಸಿಲು ಕಾಣ್ತಾ ಇತ್ತು, ಬಿಸಿಲು ಕವರ್ ಮಾಡ್ದಂಗೆ.
ಆಡ್ತಾ ಆಡ್ತಾ.
ಅಲ್ಲಿ ಮಮ್ಮಿಗೆ ಕೊಡೋಗಲ್ಲ.
ಐನೂರು ಆಡ್ಸಿದ್ರೇನೆ ಬರೋದು ಗಂಟೆ ಸೌಂಡು.
ತೆಗಿಯೋದೇನು ಬಾಯಿಗೆ ಕಂಡು ಗಬ್ಬು.
ಯಾವ ನಾಯಿ ಯಾವುದು ಇದು ಅಡ್ಡ ಬಡದಿಲ್ದಂಗೆ ಓಡಾಡ್ಲಿ.
ಬಾರೆ ಗೊಂಬೆ.
ಕಾರ್ ಒಳಗೆ ಮಾಡ್ಬೋದು ಹಾಗೆ.
ಅದು ಹತ್ತಾಸಕ್ಕೆ ಒಳಕೋತದೆ. ಏನೋ ಕೊಟ್ಬಿಟ್ಟಾರ ತಿನ್ಬೇಕಾಗ್ತದೆ.
ನನ್ನ ಗಾಡಿಗೆ ಮಾತ್ರ ಯಾವ ಮ್ಯಾಕೆನೂ ಅಡ್ಡ ಬಡದಿಲ್ದಂಗೆ ಇರ್ತದೆ ಬಿಡು.
<laughs> ಇವನ್ ಗಾಡಿಗೆ ಬರೀ ಮ್ಯಾಕೆನೇ ಐತೆ ಅಡ್ಡ ಬರೋದು.
ಈ ಕಡೆಯಿಂದ.
ಇಲ್ಲಿಂದ ಎಲ್ಲ ಮಾಡ್ಕೊಂಡ್ ಇಬ್ರು ರೋಡ್ ಹಿಡಿಯೋ, ಹಿಂಗೆ ಬಾ ಮುಂದಕ್ಕೆ.
ಇನ್ನೇನು ಬೇಡ, ಅಲ್ಲಿ ಪೂಜೆ ಮಾಡ್ರಿ ಫಸ್ಟು.
ಇವರೆಲ್ಲ ಹಿಡಿಯೋರು ಹಿರಿಕರು ಅಂತ ಹೇಳು.
ನಮ್ಮನೆ ಇಗ್ರಿ ಇರ್ಕು.
ಹ್ಞೂ.
ಇವರೆಲ್ಲ ನಮ್ಮನೆ ಹಿರಿಕರು.
ಆಮೇಲೆ ಹಂಗೆ ರಪ್ಪ ಅಂತೀನಿ.
ನೀನಾ? ಗಂಟೆ ಆಡ್ಕ ಅವಳಿಗೆ ಕೈ ಹಿಂಗಂದ್ರೆ ಜೀರ್ತದ, ಇದು ಜೀರ್ತದ.
ಅಲ್ಲಿಂದ ನಿಂತ್ಕೊಂಡು ಮುಂದೆ ಮಾಡು ಸಾಕು.
ತಗೊಂಡೇ ಬರೋಣ ಕಳ್ಳೆ.
ಹ್ಞೂ ಹ್ಞೂ ಅಲ್ಲ, ಮತ್ತೆ ಸೊಟ್ಟ ಪಟ್ಟ ಕೂಡ ಕರೆಕ್ಟಾಗಿ ಸ್ಟೇಟ್ ಇರಲಿ.
ಇನ್ನೊಂದು ಸೈಕಲ್ ಐತೆ, ಅದು ತೊಳೆದ್ರೆ ಅವ್ರನ್ನೇ ಬುಲೆಟ್ ಅಂದಿದ್ದು.
ಪೂಜೆ ಬಂತು ಪೂಜೆ ಮಾಡ್ತಾ
ಬುಲೆಟ್ ಐತೆ.
ಜಾಸ್ತಿ ಆಗತ್ತೆ, ರೌಂಡ್ ಆಗುತ್ತೆ.
ಎಲ್ಲಿ ಊರು ತೊಳೆ ಹೋಗಿ ಇಷ್ಟೊತ್ತಾಯ್ತು. ನಮ್ಮೊಂದು ಬೇಗ ಬಂದಿದೆ, ಅದು ತೊಳೆದಾಗ್ಬಿಡಿ.
ಅಂಗಡಿ ಹೋಗಿಲ್ವಾ?
ಅದೇ ತಮ್ಮ ಹೊಲೆ ಮೇಲೆ ಏನಾಯ್ತು, ಬರೋದು ಹೋಗೋದು ಬರೋದು ಹೋಗೋದು. ಹ್ಞೂ, ಅದೇ ಬೈಕ್ ಕಿತ್ತಿಲ್ಲ.
ಆಗೋಯ್ತು ತಗೊಳ್ಳಿ.
ಅದಕ್ಕೆ ಯಾರೇ
ಏ ನೀರು ನೀರು ಆಗೋಯ್ತಲ್ಲ.
ಕರ್ಪೂರ ಅವನ್ನ ಹಂಗೆ ಹಾಕೋದು.
ಮಂಗಳಾರತಿ ತಾಳು.
ಹಾಂ ಮತ್ತ.
ಏ ಮಂಗಳಾರತಿ
ಏ ತೀರ್ತಾ ಇರು ಮಂಗಳಾಂತಿದ್ದಾಗ.
ಅಪ್ಪಲ್ಲ ಸ್ಪೂನ್ ಎತ್ಕೊಂಬೋಗ.
ಹೆಂಗಾರ್ತಿ ಕೊಡಕ್ಕ?
ಕೊಡ ಜಿಗಿ ತಟ್ಟೆ ಹಂಗೆ ಮಾಡ್ಲಿ ಅವನು.
ಹಂಗೆ ಒಂದ್ ಗ್ಲಾಸ್ ಬಿಸ್ಲೆರಿ ನೀರು ಎತ್ಕೊಂಬಂದ.
ತಾಮಚ್ಚ ಜಾಸ್ತಿ ಜಿಂಗಿ ಅದು ರೆಡಿ.
ಲೋಟದಾಗ ನೀರು.
ಎಲ್ಲ ಸೇರ್ಸಿ ಒಂದೇ ಸರಿ ಮಾಡ್ಬಿಡು.
ಹ್ಞೂ, ಹಂಗೆ ಮಾಡು.
ಅದ್ ಹಿಡ್ಕ, ಅದ್ ಹಿಡ್ಕ.
ಇವನ್ನ
ಅದ್ರ ಕೈ ಹಿಂಗ್ ಮನೆಗಿಡ್ಕೊ ಆರತದೆ.
ಹಿಂಗೆ ಇಟ್ಕೊಂಡಿರ್ತೀನಿ.
ಗಾಳಿ ಇದೆಯಲ್ಲ.
ಆ ತಲೆ ಮೇಲೆ ಹಾಕ್ಯಾಳ, ಅದನ್ನು ಕುಡಿದ್ಬಿಟ್ಲು.
ಅವನು ನಂಗೆ ಕೊಟ್ಟ ಒಂದು ತೊಟ್ಟು ತೊಟ್ಟು ಕಿಸ್ತ ಅಷ್ಟೆ. ಇಸ್ಕೊಳೆ ಗೊಂಬೆ.
ಗೊಂಬೆ ಕೊಡ್ಲಿ ಗೊಂಬೆ. ಗಾಡಿಗೆ ಹಾಕ್ದೆ.
ಚೆಲ್ಬೇಡ, ಕುಡಿ ದೇವ್ರದು.
ಗಾಡಿಗೆ ಹಾಕ್ತಾಕ.
ಹಾಂ, ಹೌದು, ಗೌಡ್ಗಳು ಬಾಯಿ ಬಿಡಲಿಲ್ಲ.
ಗಾಳಿ ಇಲ್ಲ, ಮಾಡ ಮಾಡ.
ಇಲ್ಲಿ ಒಂದು ಮಾಡು ಸಾಕು.
ನಂಗೆ ಸಮಾಧಾನ ಆಗಲ್ಲ ಅವನು.
ಇಲ್ಲಿ ಹಿಂಗೆ ಬಾ.
ಹಿಂಗ್ ಹೋಗ, ಅಲ್ಲಿಗಂಟೆ ಹೋಗ.
ಅಯ್ಯೋ, ಹಂಗೆ ಬರ, ಹಂಗೆ ಬರ.
ಹಿಂಗೆ ಬಾ.
ನೀನು ಮಾಡಿದ ಅಲ್ಲಿಂದ ಊಟ.
ಈ ಕಡೆಗೆ ಎರಡು. ನಮ್ಮ ಅಪ್ಪ ಹೇಳ್ದಂಗೆ ಆ ಕಡೆಗೆ ಹೋದ ಚೂರು ಚೂರು.
ಏಯ್ ಬರೇ.
ಹಾಕಿದ್ದೀನಿ, ಎತ್ಕೊಳ್ರಿ.
ಹಿಂದೆ ಹಿಂದೆ ಇತ್ತೆ ನೋಡವೆ ನವೇ, ನೀನು ಹಿಂದೆ ಇತ್ತಾರೆ.
ಅವಳು ಕೂತ್ಕೊಳ್ಳ ಅವಳ ಕೈ ಕೈ ತೊಳ್ಕೋಗಲ್ಲೇ, ತಿರ್ಕೊ, ಕೈ ತೊಳ್ಕೊಳಪ್ಪ.
ಹಿಂಗೆ ಐತ್ ನೋಡೆ.
ಏ ಬೇಡ, ಸಾಕು. ತಿರ್ಕೊ, ಕೈ ತೊಳ್ಕೊ. ಹೋಯ್ತಾಳೆ ಸಿಂಕ, ತೊಳ್ಕೊ ಕೈ.
ನವೆ.
ಏ ಎತ್ತದ ಜಗ್ಗಿ ಇಕ್ಕ ಗಾಡಿಗಳು ಚಕ್ರಕ್ಕೆ ಕಿತ್ಕೊಳ್ಳಿ.
ಇಕ್ಕ ಹಂಗೆ ಒಂದೇ
ಎತ್ಕ, ಏನ್ ಮಾಡಲ್ಲ ಇನ್ನು ಗಾಡಿ ಎತ್ಕ, ಪೂಜೆ ಮಾಡ್ಬೇಕು.
ನಿಜ ಅಲ್ಲೊಂದು ಸಿಕ್ತ, ಇನ್ನೊಂದು ಎತ್ಕೊಂಡು ನಿನ್ನ ಗಾಡಿಗೆ, ತಾತನ ಗಾಡಿಗೆ ನಿಕ್ಕೋಗು. ಇಕ್ಕೋ
ಕುಂಕುಮನ ಇಲ್ಲ ಅದ್ರದ್ದು.
ಇಕ್ಕ.
ನಮ್ಮ ಮನೆ ಹತ್ರ ಹಿಂಗೆ ಬಿಡೋದೇ ಇಲ್ಲಲ್ಲ.
ಕೊಡಿ ಕಾಸ.
ಯಾಕೆ ಆಚೆ ಕಡೆ?
ಹ್ಮ್ ಸುಮ್ಮನೆ ಎತ್ತ, ಆಮೇಲೆ ಹಂಗೆ ಹಾಕಿದ್ರು.
ಓಹೋ ಓಹೋ, ಏನೋ ಕಾಣಲಿ ಒಳ್ಳಪ್ಪ.
ಏ ಅಮ್ಮನ್ ಕರಿಯೇ, ಅಮ್ಮನ್ ಹೋಗು.
ಕುಂಕುಮ ತಗೊಳಕ್ಕೆ ನೀ ತಗೋಬಾ.
ಬರ್ತಾ ಇಲ್ಲಪ್ಪ.
ಏನ್ ಮಾಡ್ತೈತಿ ನಿಮ್ಮಮ್ಮ?
ಚಿನ್ನಮ್ಮ, ಏಯ್ ಇಟು, ನನ್ನ ಗಾಡಿ ಪೂಜೆ ಅಂತ ಹೇಳು ನಿಮ್ಮ ಅಪ್ಪಂಗೆ. ನನ್ನ ಸೈಕಲ್ ಪೂಜೆ ಮಾಡೋದು ಅಂತ ಹೇಳು.
ಬಾ ಬಿದ್ದಮ್ಮ.
ಏ, ನಿಮ್ಮ ಅಮ್ಮ ಕೂಡ ಇಲ್ಲ.
ಹಣೆ ಬರ್ತಾನೆ ಕೊಡು.
ಮೂವ್ ಮಾಡೋದು ಬರ್ರಿ.
ಏ ಅಂಕಲ್,
ದಿಕ್ಕೆ ಅಪ್ಪು, ತಾತನ ಹಿಂದಗಡೆ ಚಕ್ರಕ್ಕೆ ನಿಂಬೆಣ್ಣೆ ಕರೆಕ್ಟಾಗಿ
ಅಷ್ಟು ಸೆಂಟ್ರ್ ಸ್ಟ್ಯಾಂಡ್ ತೆಗಿಬೇಕು ತಾನೆ?
ತೆಗಿಯಪ್ಪ ಸ್ಟಾರ್ಟ್.
ತೊಳ್ಬೇಕು ಬಾರಲೆ, ತೊಳ್ಳಲೆ.
ಹತ್ತ ಹತ್ತ ಹತ್ತ.
ತೆಗಿಯಪ್ಪಿ ನಿಂಬೆಹಣ್ಣು. ನಿಂಬೆಹಣ್ಣು ತೆಗಿಯಪ್ಪ. ಸ್ಟಾರ್ಟ್ ಆಗೋದು ಕಷ್ಟ.
ತಗೊಳ್ಳ ಹಂಗೆ ಮುಂದಕ್ಕೆ ಬರ ದೀಪ ಅಪ್ಪ ಈ ಕಡೆಗೆ.
ಇಲ್ಲ.
ಹಾ, ಇಲ್ಲ ಇಲ್ಲ, ಬಿಡಪ್ಪಲ್ಲ.
ನೀನ್ ಕಾರ್ ಎತ್ಕೊಂಡು ಹೋಗ್ಬೇಕಲ್ಲ.
ಹತ್ತೋತಿಯ ಸುಮ್ಮನೆ. ಬಾರಪ್ಪ.
ಹೋಯ್ತಾ?
ಹೋಗಿಲ್ಲ.
ಹೋಗ್ಲಲ್ವಾ?
ಬಾ ಹಂಗೆ.
ಹೋಯ್ತಾ?
ಅದ್ ಹಿಂದೆಗಡೆ ಹೋಗಿಲ್ಲ.
ಹಂಗೆ ಮುಂದಕ್ಕೆ ಹೋಯ್ತಿಲ್ಲ ನಿನ್ನ.
ಕರ್ಕೊಂಡೋಗಿ ನಿಮ್ಮ ಅಜ್ಜನಾಗಿ ಬೆಳ್ಳುಳ್ಳಿ ಖಾಲಿ ಅಜ್ಜಿ ಬಿಳಿ ಐತೆ ಬಿಡು.
ಬಾ ಮುಂದಕ್ಕೆ ಬಾ.
ನಿಂಬೆಹಣ್ಣು ನಿಂಬೆಹಣ್ಣು ಇರು, ನಿಂಬೆಹಣ್ಣು ಇರಮ್ಮ.
ನಿಂಬೆಹಣ್ಣು ಅದುಮ್ರ, ಆ ಕಡೆ ಈ ಕಡೆ ಅದುಮ್ರ.
ಹಾ, ತೊಳ ಅವಳ ತೊಳ. ಏ ಇಲ್ಲ, ಬಂದಿಲ್ಲ. ನಿಂಬೆಹಣ್ಣು ನಿಂಬೆಹಣ್ಣು ಇಲ್ಲೇ ಇದೆ ನಿಂಬೆಹಣ್ಣು. ತುಳಿ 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 ತುಳಿ. ಆ ಹೋಯ್ತು, ದೃಷ್ಟಿ ಕಳೀತು ಬಿಡು. ಹೊರಟೋದ್ಲು ಹೋಗಪ್ಪ. ನೀವು ಈ ಕಡೆಗೆ ಬರ್ರಿ. ಆ ಕಡೆ ಗಾಡಿ ಚಲೋ ಸೀಸ ಹೆಂಗಾರಾಗ್ಲಿ.
ಹ್ಞೂ. ಯಾಕೋ ಕನ್ನಡಕಲ್ವಾ? ಫುಲ್ ಜಾಲಿ ಜಾಲಿ ಇವಳು ಸೈಕಲ್ ಹೊಳ್ಕೊಂಡು. ಎಲ್ಲರಿಗೂ ಹೇಳು, ಹ್ಯಾಪಿ ಆಯುಧ ಪೂಜೆ ಅಂತ ಹೇಳು. ಹೇಳು, ಇಲ್ಲಿ ನೋಡ್ಕೊಂಡು ಹೇಳು ಬೇಗ. ಹೇಳು ಮಗನೇ, ಹ್ಯಾಪಿ ಆಯುಧ ಪೂಜೆ.
ಏ ನವ್ಯ.
ಸುಮ್ಮನೆ ಕುತ್ಕೊಬೇಕು.
ಇದು ಎಲ್ಲಿಂದ ತಗೊಂಡೆ? ಮತ್ತೆ ಇದು ಎಲ್ಲಿಂದ ತಗೊಂಡೆ? ಏ, ಇದು ಯಾರು ಪೂಜೆ ಮಾಡೋಣ?